ನಮಸ್ಕಾರ, ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ದಿವೇಶ್ರೀ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಯಶ್ ಕಟೌಟ್ ನಿಲ್ಲಿಸುವ ವೇಳೆ ಘನಘೋರ ದುರಂತ. ಮೂವರು ಯುವಕರ ಸಾಮೂಹಿಕ ಅಂತ್ಯಕ್ರಿಯೆ. ಗದಗದ ಸೊರಣಗಿಯಲ್ಲಿ ಮುಗಿಲು ಮುಟ್ಟಿದ ಆಕ್ರಂದನ. ಗದಗ್ನ ಸೊರಣಗಿಯಲ್ಲಿ ಯಶ್ ಅಭಿಮಾನಿಗಳ ಸಾವು. ಸಂಜೆ ನಾಲ್ಕು ಗಂಟೆಗೆ ಸೊರಣಗಿಗೆ ಯಶ್ ಭೇಟಿ ಸಾಧ್ಯತೆ. ಮೃತ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಲಿರುವ ನಟ. ಕುಮಾರ್ ಬಂಗಾರಪ್ಪ ಕಾಂಗ್ರೆಸ್ನಿಂದ ಸ್ಪರ್ಧಿಸೋದು ಸುಳ್ಳು. ಗ್ಯಾಪ್ ಇದ್ದಾಗ ರಾಜಕೀಯದಲ್ಲಿ ಗಾಳಿ ಸುದ್ದಿ ಬರೋದು ಸಹಜ. ಉಡುಪಿಯಲ್ಲಿ ಸಂಸದ ರಾಘವೇಂದ್ರ ಸ್ಪಷ್ಟನೆ. ದಾವಣಗೆರೆ ಬಡಾವಣೆ ಪೊಲೀಸ್ ಠಾಣೆ ಮುಂದೆ ಹೈಡ್ರಾಮಾ. ನಾನೂ ಕರಸೇವಕ, ನನ್ನನ್ನು ಬಂಧಿಸಿ. ಪ್ರತಿಭಟನೆ ನೂಕುನುಗ್ಗಲು, ಕಾರ್ಯಕರ್ತರ ಮಾತಿನ ಚಕಮಕಿ. ಚಿಕ್ಕಮಗಳೂರಿನ ದತ್ತಪೀಠದಲ್ಲಿ ಗೋರಿ ಧ್ವಂಸ ಕೇಸ್, ಹದಿನಾಲ್ಕು ಆರೋಪಿಗಳು ನ್ಯಾಯಾಲಯಕ್ಕೆ ಹಾಜರು. ಎರಡ್ ಸಾವಿರದ ಹದಿನೇಳರಲ್ಲಿ ನಡೆದಿದ್ದ ಗೋರಿ ಧ್ವಂಸ ಪ್ರಕರಣ.